ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ನಾಟಕದ ಭಾಗದಲ್ಲಿರುವಂತಹ ಇನ್ನೊಂದು ನಾಟಕದ ವಿವರಣೆ ವಿಶ್ಲೇಷಣೆಯನ್ನು ತಿಳ್ಕೊಳ್ಳಿಕ್ಕೆ ಬಾಕಿ ಇದೆ. ಅದುವೇ ಟಿಂಗರ ಬುಡ್ಡಣ್ಣ ನಾಟಕ. ಈ ನಾಟಕ ಭಾಗದಲ್ಲಿ ಹರಿಜನ್ವಾರ ನಾಟಕದ ವಿಶ್ಲೇಷಣೆ, ಅದರ ಪಾತ್ರದ ಪರಿಚಯವನ್ನು ತಿಳ್ಕೊಂಡಿದ್ದೇವೆ. ತೆರೆಗಳು ನಾಟಕದ ಪಾತ್ರ ಸಾರಾಂಶವನ್ನು ತಿಳ್ಕೊಂಡಿದ್ದೇವೆ. ಮನೆಗಳು ನಾಟಕದ ಮನೆ ಎನ್ನುವಂಥ ನಾಟಕದ ಸಾರಾಂಶವನ್ನು ತಿಳ್ಕೊಂಡಿದ್ದೇವೆ. ಇವತ್ತು ಟಿಂಗರ ಬುಡ್ಡಣ್ಣ ನಾಟಕದ ಸಾರಾಂಶ, ಅದರ ಪಾತ್ರಗಳು ಹಾಗೆ ವಿಶ್ಲೇಷಣೆಯನ್ನು ತಿಳಿತಾ ಹೋಗುವ ಸ್ನೇಹಿತರೆ. ಪುಟ ಸಂಖ್ಯೆ 235ರಲ್ಲಿದೆ ನೋಡಿ. ಟಿಂಗರ ಬುಡ್ಡಣ್ಣ ನಾಟಕ 235ನೇ ಪುಟ ಸಂಖ್ಯೆಯಲ್ಲಿದೆ. ಟಿಂಗರ ಬುಡ್ಡಣ್ಣ ನಾಟಕವನ್ನು ಬರೆದವರು ಚಂದ್ರಶೇಖರ ಪಾಟೀಲ. ತುಂಬಾ ಮುಖ್ಯವಾಗಿರುವಂತಹ ಒಂದು ನಾಟಕ. ಈ ನಾಟಕದಲ್ಲಿ ಬರುವಂತಹ ವಸ್ತುಗಳು ಅಥವಾ ನಾಟಕದ ಪಾತ್ರಗಳು ಯಾರು ಎನ್ನುವಂಥದ್ದನ್ನು ನೋಡ್ಕೊಳ್ತಾ ಹೋಗುವ. ಟಿಂಗರ ಬುಡ್ಡಣ್ಣ ನಾಟಕವು ಚಂದ್ರಶೇಖರ ಪಾಟೀಲರವರ ಮಹತ್ವದ ನಾಟಕಗಳಲ್ಲೊಂದು. ಮುದುಕ, ಮುದುಕಿ ಮತ್ತು ಟಿಂಗರ ಬುಡ್ಡಣ್ಣ ಎಂಬ ಮೂರು ಪಾತ್ರಗಳಷ್ಟೇ ಈ ನಾಟಕದಲ್ಲಿರುವಂಥದ್ದು. ಮುದುಕ, ಮುದುಕಿ, ಟಿಂಗರ ಬುಡ್ಡಣ್ಣ ಎನ್ನುವ ಹುಡುಗ, ಮೂರು ಪಾತ್ರಗಳನ್ನು ನಾವು ಈ ನಾಟಕದಲ್ಲಿ ಕಾಣಬಹುದು. ಟಿಂಗರ ಬುಡ್ಡಣ್ಣ ನಾಟಕವು ಉತ್ತರ ಕರ್ನಾಟಕದ ಪ್ರಾದೇಶಿಕ ಭಾಷೆಯನ್ನು ಇಲ್ಲಿ ಬಳಸಲಾಗಿದೆ. ಈ ನಾಟಕ ಪುರಾಣದ ಮೋಹಿನಿ ಭಸ್ಮಾಸುರರ ಕಥೆಯಂತೆ, ಮೋಹಿನಿ ಮತ್ತು ಭಸ್ಮಾಸುರರ ಕಥೆಯನ್ನು ತುಂಬ ಜನ ಕೇಳಿರಬಹುದು. ಆ ಒಂದು ಕಥೆಯ ರೀತಿಯಲ್ಲಿ ಈ ಒಂದು ನಾಟಕೀಯ ಪ್ರತಿಮೆಯಾಗಿದೆ. ಅವಿವೇಕಿಗಳ ಕೈಗೆ ಸಿಕ್ಕ ಅಧಿಕಾರ ಅನೈಸರ್ಗಿಕ ಶಕ್ತಿಯಂತೆ ಸುತ್ತಲಿನವರಿಗೆ ಕಂಟಕಪ್ರಾಯವಾಗುವುದರೊಡನೆ ಸ್ವವಿನಾಶಕ್ಕೂ ಕಾರಣವಾಗುವ ದುರಂತವನ್ನು ಟಿಂಗರ ಬುಡ್ಡಣ್ಣ ನಾಟಕದಲ್ಲಿ ವಿಡಂಬಿಸಲಾಗುತ್ತದೆ. ಎಲ್ಲಿಯೂ ವಾಚ್ಯಕ್ಕೆ ಎಡೆಕೊಡದೆ ಆಧುನಿಕ ವಿಜ್ಞಾನ, ರಾಜಕೀಯ ಶಕ್ತಿಗಳ ವಿಡಂಬನೆಯನ್ನು ಸರಳವಾದ ಜಾನಪದ ಕಥೆಯ ಮೂಲಕ ಚಂದ್ರಶೇಖರ ಪಾಟೀಲರವರು ನಿರೂಪಿಸಿದ್ದಾರೆ. ಆಧುನಿಕ ಸಂವೇದನೆಯ ಹಿನ್ನೆಲೆಯಲ್ಲಿ ಜಾನಪದ ದ್ರವ್ಯವನ್ನು ಹೇಗೆ ಅದನ್ನು ವ್ಯಾಖ್ಯಾನಿಸಲು ಸಾಧ್ಯವೆಂಬುದಕ್ಕೆ ಟಿಂಗರ ಬುಡ್ಡಣ್ಣ ನಾಟಕವು ಒಂದು ದ್ಯೋತ್ಯವಾಗಿದೆ. ಈ ಘಟಕದ ಹಿನ್ನೆಲೆಯಲ್ಲಿ ಈ ಒಂದು ನಾಟಕ ಟಿಂಗರ ಬುಡ್ಡಣ್ಣ ನಾಟಕದಲ್ಲಿ ಅರ್ಥಗಳು, ಸ್ವಾರಸ್ಯ ಎಲ್ಲ ಕೂಡ ಅವರು ವಿವರಿಸಿದ್ದಾರೆ. ಮೊದಲನೇದಾಗಿ ನಾವು ಟಿಂಗರ ಬುಡ್ಡಣ್ಣ ನಾಟಕದ ಸಾರಾಂಶವನ್ನು ತಿಳಿತಾ ಹೋಗುವ. ಟಿಂಗರ ಬುಡ್ಡಣ್ಣ ನಾಟಕದಲ್ಲಿ ಸಾರಾಂಶದಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ, ಯಾವ ವಿಚಾರದ ಬಗ್ಗೆ ಹೇಳಿದ್ದಾರೆ ಎನ್ನುವಂಥದ್ದನ್ನು ನಾವು ತಿಳಿತಾ ಹೋಗುವ. ಟಿಂಗರ ಬುಡ್ಡಣ್ಣ ನಾಟಕದ ಸಾರಾಂಶವನ್ನು ನಾನು ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಕೇಳಿಕೊಳ್ಳಿ ಸ್ನೇಹಿತರೆ. ಟಿಂಗರ ಬುಡ್ಡಣ್ಣ ನಾಟಕ ಚಂದ್ರಶೇಖರ ಪಾಟೀಲರ ಅತ್ಯುತ್ತಮ ನಾಟಕಗಳಲ್ಲಿ ಒಂದಾಗಿರುವಂಥದ್ದು ಟಿಂಗರ ಬುಡ್ಡಣ್ಣ ನಾಟಕ. ಈ ಒಂದು ಟಿಂಗರ ಬುಡ್ಡಣ್ಣ ನಾಟಕದಲ್ಲಿ ಮುದುಕ, ಮುದುಕಿ ಮತ್ತು ಟಿಂಗರ ಬುಡ್ಡಣ್ಣ ಎಂಬ ಮೂರು ಪಾತ್ರಗಳು ನಾಟಕದಲ್ಲಿವೆ. ಉತ್ತರ ಕರ್ನಾಟಕದ ಪ್ರಾದೇಶಿಕ ಭಾಷೆಯನ್ನು ನಾಟಕದಲ್ಲಿ ವಿಡಂಬನಾತ್ಮಕವಾಗಿ ಬಳಸಲಾಗಿದೆ. ಟಿಂಗರ ಬುಡ್ಡಣ್ಣನಂತಹ ಅವಿವೇಕಿಗಳಿಗೆ ಪ್ರವಾದ ಅಧಿಕಾರ ಅಥವಾ ಶಕ್ತಿ ಸುತ್ತಲಿನವರಿಗೆ ಕಂಟಕಪ್ರಾಯವಾಗಿ ಸ್ವವಿನಾಶಕ್ಕೂ ಕಾರಣವಾಗುವ ದುರಂತವನ್ನು ಈ ನಾಟಕ ಪ್ರತಿಪಾದಿಸುತ್ತದೆ. ಎಲ್ಲಿಯೂ ಕೂಡ ವಾಚ್ಯಕ್ಕೆಡೆಯಾಗದಂತೆ ಆಧುನಿಕ ವಿಜ್ಞಾನ ಮತ್ತು ರಾಜಕೀಯದ ವಿಡಂಬನೆಯನ್ನು ಸರಳವಾದ ಜಾನಪದ ಕಥೆಯ ಮೂಲಕ ನಿರೂಪಿಸಿರುವುದೇ ಈ ನಾಟಕದ ವೈಶಿಷ್ಟ್ಯ. ವರಕೊಟ್ಟ ಶಿವನ ಮೇಲೆ ತಿರುಗಿ ಬಿದ್ದ ಭಸ್ಮಾಸುರನಂತೆ ಚಂದ್ರಶೇಖರ ಪಾಟೀಲರ ಟಿಂಗರ ಬುಡ್ಡಣ್ಣನು ತನ್ನ ಹುಟ್ಟಿಗೆ ಕಾರಣರಾದ ಮುದುಕ ಮುದುಕಿಯರನ್ನು ಸಿಟ್ಟಿನ ರಭಸದಲ್ಲಿ ಕಲಾಸ್ ಮಾಡುತ್ತಾನೆ. ಅವಿವೇಕದಿಂದ ತಾನೂ ಕಲಾಸಾಗುತ್ತಾನೆ. ಇಲ್ಲಿ ಕಲಾಸ್ ಅಂದರೆ ಮರಣವನ್ನಪ್ಪುವುದು. ಆದರೆ ತಾನು ಸಾಕಿ ಬೆಳೆಸಿದ ಮಗುವಿನ ವಿವೇಕವನ್ನು ಪರೀಕ್ಷಿಸದೆ ಅಪಾಯಕಾರಿ ಮಂತ್ರವನ್ನು ಕಲಿಸಿಕೊಟ್ಟ ಮುದುಕಿ, ತನಗೆ ದಕ್ಕಿದ ಮಂತ್ರಶಕ್ತಿಯನ್ನು ಹುಡುಗಾಟಕ್ಕೆ ಬಳಸಿದ್ದ ಬುಡ್ಡ ಅಂದರೆ ಹುಡುಗ ಟಿಂಗರ ಬುಡ್ಡಣ್ಣ ಇಬ್ಬರು ಹೊಣೆಗೇಡಿಗಳಾದುದರಿಂದ ದುರಂತಕ್ಕೆ ಬಲಿಯಾಗುತ್ತಾರೆ. ಈ ಹೊಣೆಗೇಡಿತನಕ್ಕೆ ಹೊಂದುವಂತೆ ಅವರ ಅಸಂಬದ್ಧ ಮಾತುಗಳು ಕೃತಿಯ ಒಳಗಿದೆ. ವ್ಯಂಗ್ಯದ ಮೂಲಕವೇ ಸಮಾಜದ ಆಗುಹೋಗುಗಳನ್ನು, ಬದುಕಿನ ಸಮಸ್ಯೆಗಳನ್ನು ನೋಡುವ ವಿಶಿಷ್ಟತೆ ನಾಟಕದಲ್ಲಿದ್ದು, ಈ ವ್ಯಂಗ್ಯದ ಮೇಲು ಹೊದಿಕೆಗೆ ಹಾಸ್ಯವಾದರೂ ಆಳದಲ್ಲಿ ಗಂಭೀರವಾದ ಚಿಂತನೆಯೊಂದಿಗೆ ಬೆರೆತಿದೆ. ಒಟ್ಟಿನಲ್ಲಿ ಆಧುನಿಕ ಜ್ಞಾನ, ವಿಜ್ಞಾನದ ಶಕ್ತಿ ಮತ್ತು ಅದರ ದುರುಪಯೋಗವನ್ನು ಅಥವಾ ಅಜ್ಞಾನಿಗಳ ಕೈಗೆ ಸಿಕ್ಕ ಅಧಿಕಾರದ ರೂಪವನ್ನು ಅತ್ಯಂತ ಸತ್ವಪೂರ್ಣವಾಗಿ ವಿಡಂಬಿಸುವ ಮೂಲಕ ಈ ಒಂದು ನಾಟಕವು ತೆರೆದುಕೊಳ್ಳುತ್ತದೆ. ಟಿಂಗರ ಬುಡ್ಡಣ್ಣ ನಾಟಕದಲ್ಲಿ ಆಗಿರುವಂತಹ ವಿಚಾರಗಳ ಬಗ್ಗೆ ತಿಳಿತಾ ಹೋಗುವ. ಅದರಿಂದ ಮೊದಲು ಟಿಂಗರ ಬುಡ್ಡಣ್ಣ ನಾಟಕದಲ್ಲಿ ಬರುವಂತಹ ಅರ್ಥಗಳು: ಒಲ್ಲೆ, ಬೇಡ, ಬೆರಕಿ, ಬುದ್ಧಿವಂತ, ದೆಸಿ, ಗ್ರಹಚಾರ, ಪಾಟಿ, ಶಾಲೆ, ಉಳ್ಳಾಗಡ್ಡಿ, ಈರುಳ್ಳಿ, ಚೊಣ್ಣ, ಚಡ್ಡಿ, ಪಂಚಿ, ಪಂಚೆ, ಪಟಗ, ಪೇಟೆ, ಶಾಣ, ಬುದ್ಧಿವಂತ, ಖಲಾಸ್, ಮುಗಿಸು, ನೆಪ್ಪಿ, ನೆನಪು. ಟಿಂಗರ ಬುಡ್ಡಣ್ಣ ನಾಟಕದಲ್ಲಿ ಬರುವಂತಹ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳಿವು. ಇವುಗಳಿಂದ ಅವರು ಆಯ್ಕೆ ಮಾಡಿ ಪ್ರಶ್ನೆಗಳನ್ನು ಕೊಡ್ತಾರೆ ಸ್ನೇಹಿತರೆ, ಅದನ್ನು ನೋಡಿಕೊಳ್ಳಿ. ಇಲ್ಲಿ ಬಂದಿರುವಂತಹ ಒಂದು ಮುಖ್ಯವಾದ ಪ್ರಶ್ನೆ, ಟಿಂಗರ ಬುಡ್ಡಣ್ಣ ನಾಟಕದ ವಸ್ತು, ಪಾತ್ರ, ಭಾಷೆಯ ಮಹತ್ವವನ್ನು ವಿವರಿಸಿ ಎನ್ನುವಂತಹ ಪ್ರಶ್ನೆ ಕೂಡ ಬರ್ತದೆ. ಆವಾಗ ನಾವು ಟಿಂಗರ ಬುಡ್ಡಣ್ಣ ನಾಟಕವನ್ನು ವಿವರಿಸುತ್ತಾ ಟಿಂಗರ ಬುಡ್ಡಣ್ಣದಲ್ಲಿ ಬರುವಂತಹ ಪಾತ್ರಗಳೇನು ಆ ಒಂದು ವಿಚಾರವನ್ನು ಕೂಡ ಬರೀಬೇಕು, ಭಾಷೆಯ ವಿಷಯದ ಬಗ್ಗೆ ಕೂಡ ಬರೀಬೇಕು. ಅದನ್ನು ಎಲ್ಲವನ್ನು ಕೂಡ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. ಆರಂಭದಲ್ಲಿ ಟಿಂಗರ ಬುಡ್ಡಣ್ಣ ನಾಟಕದಲ್ಲಿ ನಾಟಕದ ವಸ್ತುವನ್ನು ನಾವೀಗ ಈಗಾಗಲೇ ತಿಳ್ಕೊಂಡಿದ್ದೇವೆ. ನಾಟಕದಲ್ಲಿ ಬರುವಂತಹ ಪಾತ್ರಗಳು ಮುದುಕ, ಮುದುಕಿ ಮತ್ತು ಹುಡುಗ, ಅಂದರೆ ಟಿಂಗರ ಬುಡ್ಡಣ್ಣ ಹುಡುಗ. ಈ ಮೂವರ ಜೊತೆಗೆ ಆಗುವಂತಹ ಕೆಲವು ವಿಚಾರಗಳನ್ನು ನಾವಿಲ್ಲಿ ತಿಳ್ಕೊಳ್ಳಬಹುದಾಗಿದೆ. ಅವಿವೇಕಿಯ ಕೈಗೆ ಸಿಕ್ಕುವಂಥ ಅಧಿಕಾರದಿಂದ ಆಗುವಂತಹ ಒಂದು ಕಂಟಕ, ಒಂದು ವಿನಾಶವನ್ನು ನಾವು ಈ ನಾಟಕದಲ್ಲಿ ಕಾಣಬಹುದಾಗಿದೆ. ಟಿಂಗರ ಬುಡ್ಡಣ್ಣ ನಾಟಕದ ವಿಶ್ಲೇಷಣೆ ಈ ರೀತಿಯಾಗಿ ತುಂಬಾ ಪುಟ ಇದೆ ಸ್ನೇಹಿತರೆ. ಸಮಯಾವಕಾಶ ಇದ್ದರೆ ಎಲ್ಲವನ್ನು ಕೂಡ ನೋಡ್ತಾ ಹೋಗಿ ಅವರ ಒಂದು ಉತ್ತರ ಕರ್ನಾಟಕ ಭಾಷೆಯನ್ನು ಕೂಡ ನಾವಿಲ್ಲಿ ತಿಳ್ಕೊಳ್ಬೋದು. ನಾಟಕದ ಪಾತ್ರ ಪರಿಚಯದೊಂದಿಗೆ ಇದರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳುವ. ನಾಟಕ ಮುಖ್ಯವಾಗಿ ಪಾತ್ರ ಸ್ವರೂಪ, ಪಾತ್ರ ನಾಟಕದ ಪ್ರಧಾನ ಅಂಶದಲ್ಲೊಂದಾಗಿದೆ. ಈ ನಾಟಕದಲ್ಲಿ ಅಂದರೆ ಟಿಂಗರ ಬುಡ್ಡಣ್ಣ ನಾಟಕದಲ್ಲಿ ಮುದುಕ, ಮುದುಕಿ ಮತ್ತು ಹುಡುಗ ಟಿಂಗರ ಬುಡ್ಡಣ್ಣ ಎಂಬ ಮೂರು ಪಾತ್ರಗಳಿದ್ದು ಅವುಗಳು ಜಾನಪದೀಯ ಪಾತ್ರಗಳಾಗಿದ್ದು ಆಧುನಿಕ ಅಸಂಗತ ಮನೋಧರ್ಮದ ಹಿನ್ನೆಲೆಯಲ್ಲಿ ಪ್ರಕಟವಾಗಿದೆ. ಈಗಾಗಲೇ ಇವರು ಬದುಕಿನ ಬಹುಪಾಲು ಹಾದಿಯನ್ನು ತುಳಿದು ಮುಪ್ಪಿನ ಅಂಚಿನಲ್ಲಿದ್ದಾರೆ. ಇವರಲ್ಲಿ ಮುದುಕನು ತನಗೆ ಆವರಿಸಿರುವ ಮುಪ್ಪನ್ನು ಒಪ್ಪಿಕೊಳ್ಳುವ ಸ್ಥಿತಿಯಲ್ಲಿಲ್ಲ. ಈ ಮುಪ್ಪಿನಲ್ಲೂ ಯೌವನದ ಆಕರ್ಷಣೆ, ಸರಸ ಸಲ್ಲಾಪ, ಮಾದಕತೆ ಏನೂ ಮಾಸಿಲ್ಲ. ಮಕ್ಕಳಿಲ್ಲದ ಕೊರಗನ್ನು ಮರೆಯಲು ಈಗಲೂ ಮುದುಕನು ಹೆಂಡತಿ ಮುದುಕಿಯನ್ನು ಹಳೆಯ ನೆನಪುಗಳೊಂದಿಗೆ ರಮಿಸಿ ಛೇಡಿಸಿ ಕಾಡುವುದನ್ನು ಬಿಟ್ಟಿಕೊಟ್ಟಿಲ್ಲ. ಹೊಸ ಮದುಮಗನು ನಾಚಿಸುವಂತೆ ಮುದುಕಿಯೊಂದಿಗೆ ಪ್ರೇಮ ಸಂಭಾಷಣೆಗೆ ಇಳಿಯುವ ಮೂಲಕ ತನ್ನ ಅಮರ ಪ್ರೇಮದ ನಾಟಕವಾಡುತ್ತಾರೆ.
ಇವಿಷ್ಟು ನಿಮಗೆ ಗೊತ್ತಾದಾಗ ನಿಮಗೆ ಬರುವಂತಹ ಯೋಚನೆಗಳು. ಈ ಒಂದು ನಾಟಕದಲ್ಲಿ ಮುದುಕ ಮುದುಕಿಯರು ಆರಂಭದಲ್ಲಿರ್ತಾರೆ. ಮುದುಕ ಮತ್ತು ಮುದುಕಿಯರಿಗೆ ಮಕ್ಕಳಿರುವುದಿಲ್ಲ. ಆದರೂ ಕೂಡ ಆ ಒಂದು ದುಃಖವನ್ನು ಮರೆತು ಅವರು ಸರಸ ಸಲ್ಲಾಪದಲ್ಲಿರ್ತಾರೆ, ಮಾತುಗಳನ್ನಾಡ್ತಾರೆ, ಪ್ರೇಮ ಪ್ರಣಯಗಳನ್ನು ಮಾಡ್ತಾರೆ. ಮುದುಕ ಯಾವಾಗಲೂ ಮುದುಕಿಯನ್ನು ರೇಗಿಸುತ್ತಾ ಇರುವಂಥದ್ದು. ಎಲ್ಲ ಕಡೆ ಹೋಗಿ ಮದ್ದುಗಳನ್ನು ಮಾಡ್ತಾರೆ, ಎಲ್ಲ ಪೂಜೆ ಹೋಮ ಹವನಗಳನ್ನು ಮಾಡ್ತಾರೆ. ಆದರೂ ಕೂಡ ಮುದುಕ ಮುದುಕಿಗೆ ಮಕ್ಕಳಾಗುವುದಿಲ್ಲ. ಬೇರೆ ಬೇರೆ ತಂತ್ರವಿದ್ಯೆಗಳು ಮಂತ್ರವಿದ್ಯೆಗಳನ್ನೆಲ್ಲ ಮಾಡಿಸಿ ನೋಡುತ್ತಾರೆ, ಆದರೂ ಕೂಡ ಇವರಿಗೆ ಮಕ್ಕಳಾಗುವುದಿಲ್ಲ. ಬೇರೆ ಬೇರೆ ದೇವಸ್ಥಾನಗಳಿಗೆ, ಬೇರೆ ಬೇರೆ ಸ್ಥಳಗಳಿಗೆ ಹೋಗಿ ನೋಡುತ್ತಾರೆ, ಅಲ್ಲೂ ಕೂಡ ಇವರಿಗೆ ಮಕ್ಕಳಾಗಿರುವುದಿಲ್ಲ. ಅಂಥ ಸಂದರ್ಭದಲ್ಲಿ ಒಂದು ದಿವಸ ಇದೇ ರೀತಿಯಾಗಿ ಗಂಡ ಹೆಂಡತಿಯರಿಬ್ಬರೂ ಕೂಡ ಮಾತನಾಡುತ್ತಾ ಕುಳಿತಿರುವಂತಹ ಸಂದರ್ಭದಲ್ಲಿ ಏನಾಗುತ್ತದೆ ಎಂದರೆ, ಹೀಗೆ ದಂಪತಿಗಳಿಬ್ಬರೂ ತಮ್ಮ ಸರಸ ಸಲ್ಲಾಪದ ಮೂಲಕ ಇಲ್ಲದ ಮಕ್ಕಳ ಬಯಕೆಗಾಗಿ ಹಂಬಲಿಸುವ ಮೂಲಕ ನೋವಿನ ವೇದನೆಯನ್ನು ವ್ಯಕ್ತಪಡಿಸುತ್ತಾರೆ. ಇದು ಈ ಇಳಿ ವಯಸ್ಸಿನಲ್ಲಿ ನಿಜಕ್ಕೂ ಒಂದು ಅಸಂಗತ ಸಂಗತಿ. ಆದರೂ ಮುದುಕನ ಈ ತೀವ್ರ ಹಂಬಲವನ್ನು ಈಡೇರಿಸಲು ಮುದುಕಿ ಮಂತ್ರ ತಂತ್ರ ಇನ್ನೂ ಮೊದಲಾದವನ್ನೆಲ್ಲ ತುಂಬ ಭಕ್ತಿಯಿಂದ ಪೂಜಿಸಿ ಬೇಡಿದರೂ ಯಾವುದರಿಂದಲೂ ಕೂಡ ತನಗೆ ಫಲ ಸಿಗಲಿಲ್ಲವೆಂದು ವಿಷಾದವನ್ನು ವ್ಯಕ್ತಪಡಿಸುತ್ತಾಳೆ. ಮುದುಕ ತನ್ನ ಹೆಂಡತಿಯ ವೇದನೆಯನ್ನು ಬೇರೆ ಕಡೆಗೆ ಸೆಳೆಯಲು ನನಗೆ ಅದರ ಬಯಕೆ ಹತ್ತಿಲ್ಲ, ಇದರ ಬಯಕೆ ಹತ್ತೇತಿ. ಅಂದರೆ ನನಗೆ ಈಗ ಮಕ್ಕಳಾಗಬೇಕು ಎಂಬ ಬಯಕೆ ಇಲ್ಲ, ಆ ಒಂದು ಆಸೆ ಇಲ್ಲ, ನನಗೆ ಉಪ್ಪಿಟ್ಟು ತಿನ್ನಬೇಕು, ಉಪ್ಪಿಟ್ಟನ್ನು ಮಾಡಿಕೊಡು, ಉಪ್ಪಿಟ್ಟನ್ನು ತಿನ್ನಬೇಕು ಎನ್ನುವ ಬಯಕೆಯಾಗಿದೆ, ಉಪ್ಪಿಟ್ಟನ್ನು ತಿನ್ನುವ ಆಸೆಯಾಗಿದೆ ಎಂದು ಹೆಂಡತಿಯ ಮನಸ್ಸನ್ನು ಬದಲಾವಣೆಯನ್ನು ಮಾಡಲು ಹೇಳುವಂತಹ ಮಾತು. ಯಾಕಂದರೆ ಹೆಂಡತಿ ದುಃಖದಲ್ಲಿದ್ದಾಳೆ, ಇಲ್ಲಿ ಮುದುಕಿ ಮಕ್ಕಳಿಲ್ಲ ಎನ್ನುವಂಥ ಚಿಂತೆಯಲ್ಲಿದ್ದಾಳೆ. ಅವಳ ಮನಸ್ಸನ್ನು ಪರಿವರ್ತನೆ ಮಾಡಬೇಕು, ಅವಳ ದುಃಖವನ್ನು ಮರೆಸಬೇಕು ಎನ್ನುವಂತಹ ಗಂಡನ ಒಂದು ಪ್ರೀತಿ ಇದೆಯಲ್ಲ, ಇಲ್ಲಿ ನಮಗೆ ಕಾಣ್ತದೆ. ಈ ಮುದುಕ ಮುದುಕಿಯ ಒಂದು ದುಃಖವನ್ನು ಮರೆಸಲಿಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ, ನನಗೆ ಈಗ ಮಕ್ಕಳಿಲ್ಲ ಎನ್ನುವ ಬಯಕೆ ಇಲ್ಲ, ಆ ಒಂದು ಆಸೆ ಇಲ್ಲ, ನನಗೆ ಇರುವಂತಹ ಆಸೆ ಉಪ್ಪಿಟ್ಟನ್ನು ತಿನ್ನಬೇಕು ಎನ್ನುವಂತಹ ಆಸೆ, ಆದ್ದರಿಂದ ನನಗೆ ಉಪ್ಪಿಟ್ಟನ್ನು ಮಾಡಿಕೊಡು ಅಂತ, ನನಗೆ ಉಪ್ಪಿಟ್ಟು ತಿನ್ನಂಗಾಗೇತಿ ಎಂದು ತನ್ನ ಬಯಕೆಯ ದಿಕ್ಕನ್ನೇ ಬದಲಾಯಿಸುತ್ತಾನೆ.
ಇದರಿಂದ ನಿರಾಳವಾದ ಮುದುಕಿ ತನ್ನ ಮಾವನ ಬಯಕೆಯನ್ನು ಈಡೇರಿಸಲು ಉಪ್ಪಿಟ್ಟು ಮಾಡಿಕೊಡಲು ಎಲ್ಲ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಾಳೆ. ಆದರೆ ಮನೆಯಲ್ಲಿ ಉಳ್ಳಾಗಡ್ಡಿ ಇಲ್ಲ. ಇಲ್ಲಿ ಉಳ್ಳಾಗಡ್ಡಿ ಅಂದರೆ ಈರುಳ್ಳಿ. ಮನೆಯಲ್ಲಿ ಈರುಳ್ಳಿ ಇಲ್ಲ. ಆಗ ಮುದುಕ ಹಿಂದಿನ ವರ್ಷ ತಂದಿದ್ದ ಒಂದು ಚೀಲ ಉಳ್ಳಾಗಡ್ಡಿಯನ್ನು, ಅಂದರೆ ಈರುಳ್ಳಿಯನ್ನು ಹಿತ್ತಲಲ್ಲಿ ಬಿಸಾಡಿದ್ದನು. ಅದನ್ನೀಗ ನೆನಪಿಸಿಕೊಂಡು ನೋಡಲು ಹೋದರೆ ಎಲ್ಲವೂ ಕೂಡ ಮೊಳಕೆ ಒಡೆದು ದೆವ್ವ ಬೆಳೆದ ಹಾಗೆ ಬೆಳೆದು ನಿಂತಿದೆ. ಅವುಗಳನ್ನು ಕಿತ್ತು ತಂದು ಟಬರಿ ತುಂಬ ಉಪ್ಪಿಟ್ಟು ಮಾಡು, ಸಾಯತನಕ ತಿನ್ನನಂತೆ, ತಿಂದ ತಿಂದ ಸಾಯನಂತ ಎಂದು ಮಕ್ಕಳಿಲ್ಲದ ಚಿಂತೆಯ ಹಿನ್ನೆಲೆಯಲ್ಲಿ ನಿರಾಳತೆಯನ್ನು ವ್ಯಕ್ತಪಡಿಸ್ತಾನೆ. ಈಗ ಇಲ್ಲಿ ಮುದುಕ ಮುದುಕಿಯ ಒಂದು ನೋವನ್ನು ಮರೆಸಬೇಕು, ಅವಳ ಒಂದು ಮಕ್ಕಳಿಲ್ಲ ಎನ್ನುವ ಕೊರಗನ್ನು ಬದಲಾಯಿಸಬೇಕು ಎನ್ನುವಂತಹ ಕಾರಣದಿಂದ ಮುದುಕ ನನಗೆ ಈಗ ಮಕ್ಕಳಿಲ್ಲ ಎನ್ನುವ ಬಯಕೆ ಇಲ್ಲ, ನನಗಿರುವಂಥ ಬಯಕೆ ಉಪ್ಪಿಟ್ಟು ಮಾಡಬೇಕು, ಉಪ್ಪಿಟ್ಟು ತಿನ್ನಬೇಕು ಎನ್ನುವ ಬಯಕೆ, ಅದರಿಂದ ನೀನು ಉಪ್ಪಿಟ್ಟು ಮಾಡಿಕೊಡು ಅಂತ ಮುದುಕ ಕೇಳ್ತಾನೆ. ಆಗ ಮುದುಕಿ ಹೇಳ್ತಾಳೆ, ಉಪ್ಪಿಟ್ಟನ್ನು ಮಾಡಲಿಕ್ಕೆ ಈರುಳ್ಳಿ ಇಲ್ಲ, ಉಳ್ಳಾಗಡ್ಡಿ ಅಂದರೆ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಈರುಳ್ಳಿಗೆ ಉಳ್ಳಾಗಡ್ಡಿ ಅಂತ ಹೇಳುವಂಥದ್ದು. ಈಗ ತಂದಿರುವಂತಹ ಉಳ್ಳಾಗಡ್ಡಿ ಮುಗ್ದಿದೆ, ಈರುಳ್ಳಿ ಖಾಲಿಯಾಗಿದೆ, ಹೇಗೆ ಉಪ್ಪಿಟ್ಟನ್ನು ಮಾಡಲಿ ಅಂತ ಕೇಳಿದಾಗ ಮುದುಕ ಹೇಳ್ತಾನೆ, ಕಳೆದ ವರ್ಷ ನಾನು ಒಂದು ಚೀಲ ಈರುಳ್ಳಿಯನ್ನು ತಂದಿದ್ದೆ, ಅದೆಲ್ಲ ಕೂಡ ಮೊಳಕೆ ಬಂತು ಅಂತ ಹೇಳಿ ನಾನು ಹಿತ್ತಲಲ್ಲಿ ಆ ಒಂದು ಚೀಲ ಈರುಳ್ಳಿಯನ್ನು ಎಲ್ಲವನ್ನು ಕೂಡ ಹಿತ್ತಲಲ್ಲಿ ಬಿಸಾಡಿದ್ದೇನೆ, ಅದು ಮೊಳಕೆ ಬಂದಿರಬಹುದು, ಗಿಡ ಆಗಿರ್ಬೋದು ಅಂತ ನೋಡಿ ಬರುತ್ತೇನೆ ಎಂದು ಹೇಳಿ ಹಿತ್ತಲ ಕಡೆಗೆ ಹೋಗಿ ನೋಡಿದಾಗ ಆ ಈರುಳ್ಳಿ, ಎಲ್ಲ ಈರುಳ್ಳಿಯು ಕೂಡ ಮೊಳಕೆ ಬಂದು ಗಿಡವಾಗಿ ದೈತ್ಯಾಕಾರದಲ್ಲಿ ಬೆಳೆದಿತ್ತು. ಅಂದರೆ ದೆವ್ವದ ರೀತಿಯಲ್ಲಿ ಅದು ಬೆಳೆದು ಹೋಗಿತ್ತು. ಅದಕ್ಕೆ ಮುದುಕ ಮುದುಕಿಯ ಹತ್ರ ಹೇಳ್ತಾನೆ, ನೋಡು ನಮ್ಮ ಉಳ್ಳಾಗಡ್ಡಿ ಎಷ್ಟೊಂದು ಸಿಕ್ಕಿದೆ, ಎಷ್ಟೊಂದು ಈರುಳ್ಳಿ ಇಲ್ಲಿದೆ, ಒಂದು ಡಬ್ಬಿ ತುಂಬ ಉಪ್ಪಿಟ್ಟನ್ನು ಮಾಡಿ ಹಾಕು, ನಾವು ಆ ಉಪ್ಪಿಟ್ಟನ್ನು ಸಾಯುವ ತನಕ ತಿಂತಾನೇ ಇರುವ, ಹಾಗೆಯೇ ತಿನ್ನುತ್ತಾ ತಿನ್ನುತ್ತಾ ಉಪ್ಪಿಟ್ಟು ತಿನ್ನುತ್ತಾ ತಿನ್ನುತ್ತಾ ಸಾಯುವ ಎನ್ನುವಂತಹ ಮಾತುಗಳನ್ನು ಮಕ್ಕಳಿಲ್ಲದ ಚಿಂತೆಯ ಹಿನ್ನೆಲೆಯಲ್ಲಿ ಅವರು ಹೇಳುವಂಥದ್ದನ್ನು ಕೇಳಬಹುದು. ಇಷ್ಟೆಲ್ಲ ಆಯಿತು. ನಂತರ ಬಳಿಕ ಹೆಂಡತಿಯ ಕೈಯಲ್ಲಿ ಈಳಿಗೆ ಮಣೆ ನೀಡಿ ಉಳ್ಳಾಗಡ್ಡಿ ಹೆಚ್ಚಲು ತೊಡಗುವನು. ಅದನ್ನೆಲ್ಲ ಕೊಯ್ದು ತಕೊಂಡು ಬಂದ ನಂತರ ಕತ್ತಿಯಲ್ಲಿ ಅದನ್ನು ಕಟ್ ಮಾಡಲಿಕ್ಕೆ ತೊಡಗುವರು. ಆ ಉಳ್ಳಾಗಡ್ಡಿ ಒಳಗೊಂದು ಎಮ್ಮಾ ಎಂಬ ಧ್ವನಿಯೊಂದು ಬರ್ತದೆ. ಅಂದರೆ ಈಗ ಈರುಳ್ಳಿಯನ್ನು ಕಟ್ ಮಾಡ್ತಾ ಇದ್ದಾರೆ. ಕಟ್ ಮಾಡ್ತಂಥ ಸಂದರ್ಭದಲ್ಲಿ ಆ ಈರುಳ್ಳಿಯ ಒಳಗಡೆಯಿಂದ ಒಂದು ಸ್ವರ ಕೇಳಿ ಬರ್ತದೆ. ಎಮ್ಮಾ ಅಮ್ಮ ಎನ್ನುವಂಥ ಒಂದು ಸ್ವರ ಕೇಳಿ ಬರ್ತದೆ. ಮೊದಮೊದಲು ದಂಪತಿಗಳಿಬ್ಬರು ಈ ಕರೆದ ಧ್ವನಿಯನ್ನು ಆಲಿಸಿ ಒಬ್ಬರ ಧ್ವನಿಯನ್ನು ಇನ್ನೊಬ್ಬರು ಪರಸ್ಪರ ಪರೀಕ್ಷಿಸಿಕೊಂಡು ಉಳ್ಳಾಗಡ್ಡಿಯನ್ನು ಹೆಚ್ಚುವುದನ್ನು ಮುಂದುವರಿಸುತ್ತಾರೆ. ಆದರೆ ಹೆಚ್ಚುತ್ತಾ ಹೆಚ್ಚುತ್ತಾ ಈರುಳ್ಳಿಯೊಳಗಿನಿಂದ ನಾನಬ್ಬೇ ಎಮ್ಮ ಎಂಬ ಧ್ವನಿಯನ್ನು ಆಲಿಸಿ ದಂಪತಿಗಳಿಬ್ಬರು ಹೊರಗೆ ಬರಲು ಕರೆಯುತ್ತಾರೆ. ಆ ಈರುಳ್ಳಿಯ ಒಳಗಡೆಯಿಂದ ಧಾವಿಸುವ ಹುಡುಗ, ಆ ಈರುಳ್ಳಿಯ ಒಳಗಡೆಯಿಂದ ಒಬ್ಬ ಹುಡುಗ ಓಡಿ ಬರ್ತಾನೆ. ಒಬ್ಬ ಹುಡುಗ ಓಡಿಕೊಂಡು ಬರುತ್ತಾನೆ. ಏನಾಶ್ಚರ್ಯ ನೋಡಿ, ಆ ದಂಪತಿಗಳಿಬ್ಬರು ಮಕ್ಕಳಿಲ್ಲ ಎನ್ನುವಂಥ ಚಿಂತೆಯಲ್ಲಿರ್ತಾರೆ. ಉಳ್ಳಾಗಡ್ಡಿಯನ್ನು ತಂದು ಈರುಳ್ಳಿಯನ್ನು ತಂದು ಉಪ್ಪಿಟ್ಟು ಮಾಡಬೇಕು ಎನ್ನುವಂಥ ಆಸೆ ಬಂದಾಗ ಉಪ್ಪಿಟ್ಟನ್ನು ಮಾಡಲಿಕ್ಕೆ ಈರುಳ್ಳಿಯನ್ನು ಕತ್ತರಿಸುತ್ತಿರುತ್ತಾರೆ. ಕತ್ತರಿಸಿದಂತಹ ಸಂದರ್ಭದಲ್ಲಿ ಈರುಳ್ಳಿಯ ಒಳಗಡೆಯಿಂದ ಕರೆಯುವಂಥ ಧ್ವನಿ ಕೇಳ್ತದೆ. ಏನಬ್ಬೇ ಎಮ್ಮ ಅಮ್ಮ ಎನ್ನುವಂಥ ಧ್ವನಿ ಅದರೊಳಗಡೆಯಿಂದ ಕೇಳ್ತದೆ. ಆಗ ಮುದುಕ ಮುದುಕಿಯರು ಇಬ್ಬರೂ ಕೂಡ ಅದು ಅವರು ಕರೆದಿರ್ಬೋದು, ಇವರು ಹೇಳಿರ್ಬೋದು ಎನ್ನುವ ವಿಚಾರವನ್ನು ಮಾಡಿಕೊಂಡು ಸುಮ್ಮನೆ ಕತ್ತರಿಸಿಕೊಂಡು ಹೋಗ್ತಾ ಇರ್ತಾರೆ. ಒಮ್ಮೆಲೆ ಕರೆಯುವಂಥದ್ದು ಕೇಳ್ತದೆ. ಏನಬ್ಬೇ ಮಾ ಎಂದು ಧ್ವನಿಯನ್ನು ಕೇಳಿದಾಗ ಮುದುಕ ಮುದುಕಿಯರಿಬ್ಬರೂ ಕೂಡ ಹೊರಗೆ ಬರಲು ಕರೀತಾರೆ. ಹೊರಗಡೆ ಬನ್ನಿ ಎನ್ನುವಂಥನ್ನು ಕರೆದಾಗ ಅವರು ಹೊರಗಡೆ ಬಂದು ನೋಡ್ತಾರೆ. ನೋಡಿದಂತಹ ಸಂದರ್ಭದಲ್ಲಿ ಏನಾಶ್ಚರ್ಯ, ಒಬ್ಬ ಹುಡುಗ. ಈಗ ಮುದುಕ ಮುದುಕಿಯರಿಗೆ ಅನಿಸ್ತದೆ, ಇದು ದೇವರೇ ಕೊಟ್ಟಿರುವಂಥದ್ದು ನಮಗೆ. ಯಾಕಂದರೆ ದೇವರು ನಮಗೆ ಮಕ್ಕಳು ಕೊಟ್ಟಿಲ್ಲ ಅಂತ ಸಂದರ್ಭದಲ್ಲಿ ನಾವು ಅನೇಕ ಹರಕೆಗಳನ್ನು ಪೂಜೆಗಳನ್ನೆಲ್ಲ ಮಾಡಿದ್ದೇವೆ, ಆದ್ದರಿಂದ ದೇವರೇ ಕೊಟ್ಟಿರ್ಬೋದು ಎಂದು ಇಬ್ಬರು ಕೂಡ ಮಾತನಾಡಿಕೊಳ್ತಾರೆ. ಹೀಗೆ ಹೊರಬಂದು ಹುಡುಗನು ದಂಪತಿಗಳಿಬ್ಬರನ್ನು ಆಶ್ಚರ್ಯಗೊಳಿಸಿ ಮಕ್ಕಳಿಲ್ಲದ ಬಾಳನ್ನು ತುಂಬಿ ಸಂತೋಷ ಪಡ್ತಾರೆ. ಎಷ್ಟು ಸಂತೋಷ ಪಡ್ತಾರೆ ಅಂದರೆ ಅದು ಅಷ್ಟಿಷ್ಟಲ್ಲ. ಬಳಿಕ ಶಾಲೆಗೆ ಸೇರಿದ ಮಗನು ಬೆಳೆದ ರೀತಿ ಶಕಾಶಕಿ ಅಸಂಗತವಾಗಿರುವಂಥದ್ದನ್ನು ಮುದುಕಿ ಹೇಳುವ ಮಾತಿನಿಂದ ನಮಗೆ ತಿಳಿಯುವಂಥದ್ದು. ಅದ ನಂತರ ಅವನು ಬರ್ತಾನೆ. ಮನೆಗೆ ಬಂದ ನಂತರ ಮುದುಕ ಮುದುಕಿಯರ ಜೊತೆಗೆ ಸಂತೋಷದಿಂದ ಕಾಲವನ್ನು ಕಳೀತಾ ಇರ್ತಾರೆ. ಅದೇ ರೀತಿ ಹುಡುಗನಿಗೆ ಈಗ ಶಾಲೆಗೆ ಹೋಗುವ ಸಮಯ ಆಗಿರ್ತದೆ. ಅದೇ ರೀತಿ ಶಾಲೆಗೆ ಸೇರಿಸ್ತಾರೆ. ಆದರೆ ಇಲ್ಲಿ ಒಂದು ವ್ಯತ್ಯಾಸ ಉಂಟಾಗ್ತದೆ ಸ್ನೇಹಿತರೆ. ಏನು ವ್ಯತ್ಯಾಸ ಉಂಟಾಗ್ತದೆ ಅಂದರೆ, ಪ್ರಾಯಕ್ಕಿಂತ ಅವನ ದೇಹದ ಬೆಳವಣಿಗೆ ಅತಿಯಾಗಿ ಬೆಳೀತಾ ಹೋಗ್ತದೆ. ಈಗ 1 ವರ್ಷದ ಹುಡುಗನಲ್ಲಿ 4 ವರ್ಷದ ಬೆಳವಣಿಗೆ, 4 ವರ್ಷದ ಮಗುವಿನಲ್ಲಿ 8 ವರ್ಷದ ಬೆಳವಣಿಗೆ, ಈ ರೀತಿಯಾಗಿ ಅವನ ಶರೀರದ ಬೆಳವಣಿಗೆ ದೊಡ್ಡ ದೊಡ್ಡ ಆಗ್ತಾನೇ ಹೋಗ್ತದೆ. ಪ್ರಾಯ ಚಿಕ್ಕದಿದ್ದರೂ ಕೂಡ ಅವನ ಗಾತ್ರದಲ್ಲಿ ಬೆಳವಣಿಗೆ ಆಗ್ತದೆ.
ಅವನ ಬೆಳವಣಿಗೆ ದೈಹಿಕವಾಗಿ, ಉಡುಗೆ ತೊಡುಗೆ, ತಿಂಡಿ ತಿನಿಸು ಅಸಂಗತತೆಯಿಂದ ಕೂಡಿದೆ. ಎಲ್ಲ ಕೂಡ ಒಂದು ಆಶ್ಚರ್ಯ ರೀತಿಯಲ್ಲಿ ಮುದುಕ ಮತ್ತು ಮುದುಕಿಗೆ ಅನಿಸ್ತದೆ. ತಿನ್ನುವ ವಿಚಾರ ಇರ್ಬೋದು, ಅವನ ಬಟ್ಟೆ ತೊಡುಗೆಗಳ ವಿಚಾರ ಇರ್ಬೋದು. ಆದರೆ ಶಾಲೆಯಲ್ಲಿ ಹುಡುಗನನ್ನು ಆತನ ಸಹಪಾಠಿಗಳು ಅವನ ಹುಟ್ಟು ಬೆಳವಣಿಗೆ ಮೊದಲಾದ ಚಹರೆಗಳನ್ನು ಕುರಿತು ಛೇಡಿಸಿ ಹಾಸ್ಯ ಮಾಡುವುದನ್ನು ನೋಡಿ ಅವನಿಗೆ ತುಂಬ ನೋವನ್ನುಂಟು ಮಾಡಿದೆ. ಆದ್ದರಿಂದ ಹುಡುಗನು ನಾನು ಶಾಲೆಗೆ ಹೋಗುವುದಿಲ್ಲ, ನಾಳೆಯಿಂದ ನಾನು ಶಾಲೆಗೇ ಹೋಗುವುದಿಲ್ಲವೆಂದು ಮೌನ ವೇದನೆಯಿಂದ ಮನೆಯಲ್ಲೇ ಕುಳಿತು ಬಿಟ್ಟಿದ್ದಾನೆ. ಈಗ ಅವನ ಬೆಳವಣಿಗೆಯಲ್ಲಿ ಅಸಹಜ ಬೆಳವಣಿಗೆ ಇದೆ, ಅಸಂಗತವಾದ ವಿಚಾರಗಳಿದೆ. ಇಂಥ ಸಂದರ್ಭದಲ್ಲಿ ಅವನು ಶಾಲೆಗೆ ಹೋಗ್ತಾನೆ. ಶಾಲೆಯಲ್ಲಿರುವ ಸಹಪಾಠಿಗಳಿಗೆಲ್ಲರಿಗೂ ಕೂಡ ಅವನ ಹುಟ್ಟಿ ಬಂದಂತಹ ಕತೆ ಗೊತ್ತಿರ್ತದೆ. ಒಂದು ಊರು ಅಂತ ಅಂದ ಮೇಲೆ ಊರಿನಲ್ಲಿ ಪ್ರತಿಯೊಂದು ವಿಚಾರಗಳು ಎಲ್ಲರಿಗೂ ಕೂಡ ಬಹುಬೇಗನೆ ಅದು ಹರಡಿಕೊಂಡಿರ್ತದೆ. ಅದೇ ರೀತಿಯಲ್ಲಿ ಇಲ್ಲಿ ಟಿಂಗರ ಬುಡ್ಡಣ್ಣ ಹುಟ್ಟಿರುವಂತಹ ರೀತಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರ್ತದೆ. ಉಳ್ಳಾಗಡ್ಡಿಯಿಂದ ಬಂದವನು, ಉಳ್ಳಾಗಡ್ಡಿಯ ಹುಟ್ಟಿದವನು, ಉಳ್ಳಾಗಡ್ಡಿಯ ಮಗ ಎನ್ನುವಂತಹ ತಮಾಷೆಗಳನ್ನು, ಹಾಸ್ಯಗಳನ್ನು ಮಾಡುವಂಥದ್ದು, ಅವನನ್ನು ಕಾಲೆಳೆಯುವಂಥದ್ದು, ಅವನಿಗೆ ತಮಾಷೆ ಮಾಡುವಂಥ ವಿಚಾರ ಮಾಡಿದಾಗ ಟಿಂಗರ ಬುಡ್ಡಣ್ಣ ಹುಡುಗನಿಗೆ ತುಂಬಾ ನೋವಾಗ್ತದೆ, ತುಂಬಾ ದುಃಖ ಆಗ್ತದೆ. ಇದರಿಂದ ಅವನು ಮೌನವಾಗಿರ್ತಾನೆ. ನಾನಿನ್ನು ಮುಂದೆ ಶಾಲೆಗೆ ಹೋಗುವುದಿಲ್ಲ ಅಂತ ಮುದುಕ ಮುದುಕಿಯರಲ್ಲಿ ಹೇಳಿ ಮನೆಯಲ್ಲೇ ಇರ್ತಾನೆ. ಹಾಗಾಗಿ ಇದನ್ನು ಮುದುಕ ಮುದುಕಿ ಗಮನಿಸಿ ಆ ನೋವಿನ ವೇದನೆಯನ್ನು ತೊಡೆಯಲು ಅವನ ವಯಸ್ಸಿಗೆ ಮೀರಿ ತರಗತಿಗಳಲ್ಲಿ ಪಾಸಾಗಿ ಗಳಿಸಿರುವ ವಿದ್ಯೆ ಬುದ್ಧಿಗಳನ್ನು ಪ್ರಶಂಸಿಸುತ್ತಾರೆ. ಪುನಃ ಆತನು ಶಾಲೆಗೆ ಹೋಗಲು ಒಂದು ಮಂತ್ರಶಕ್ತಿ ಹೇಳಿಕೊಟ್ಟು ಎದುರಾಗುವ ಎಲ್ಲ ಅಡ್ಡಿಗಳಿಂದ ಪಾರಾಗುವ ಮಾರ್ಗವನ್ನು ಹೇಳಿಕೊಟ್ಟು ಅವನನ್ನು ಸಂಪೂರ್ಣವಾಗಿ ಅಡ್ಡಿಪಡಿಸುವರು. ಇವಾಗ ಅವನು ದುಃಖದಲ್ಲಿದ್ದಾನೆ. ಯಾರು? ಈಗ ಟಿಂಗರ ಬುಡ್ಡಣ್ಣ ಹುಡುಗ ಎಲ್ಲ ತಮಾಷೆ ಮಾಡ್ತಾರೆ ಅಂತ ಹೇಳಿ ದುಃಖದಲ್ಲಿ ಮೌನವಾಗಿ ಮನೆಯಲ್ಲೇ ಕುಳಿತುಕೊಂಡಂತಹ ಸಂದರ್ಭದಲ್ಲಿ ಇದನ್ನು ಮುದುಕ ಮುದುಕಿಯರು ಗಮನಿಸ್ತಾರೆ. ಅವನ ಆ ದುಃಖ, ಅವನ ನೋವನ್ನು ಮುದುಕ ಮುದುಕಿಯರಿಗೆ ಸಹಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಎಷ್ಟಾದರೂ ಅವರು ಈಗ ಬೆಳೆಸ್ತಾ ಇರುವಂತಹ ಹುಡುಗ, ಮಕ್ಕಳಿಲ್ಲದಂತಹ ಸಂದರ್ಭದಲ್ಲಿ ದೇವರು ಕೊಟ್ಟಂತಹ ಹುಡುಗ ಅಂತ ಅವರು ಅಷ್ಟು ಪ್ರೀತಿಯಿಂದ ಅವನನ್ನು ಬೆಳೆಸ್ತಾ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ಟಿಂಗರ ಬುಡ್ಡಣ್ಣ ನೋವಿನಲ್ಲಿದ್ದಾನೆ, ದುಃಖದಲ್ಲಿದ್ದಾನೆ ಅಂತಾದಾಗ ಅವನನ್ನು ಹುರಿದುಂಬಿಸ್ತಾರೆ. ಅವನನ್ನು ನೀನು ಶಾಲೆಯಲ್ಲಿ ಒಳ್ಳೆಯ ಹುಡುಗ, ನೀನು ಒಳ್ಳೆಯ ಅಂಕಗಳನ್ನು ತೆಗಿತಾ ಇದೀಯಾ, ವಿದ್ಯೆ ಬುದ್ಧಿ ನಿನಗೆ ಇದೆ ಎನ್ನುವಂಥ ಪ್ರಶಂಸೆಯ ಮಾತುಗಳನ್ನು ಆಡ್ತಾರೆ. ಅದರ ಜೊತೆಗೆ ನೀನು ಶಾಲೆಗೆ ಹೋಗು, ನಿನಗೆ ಕೆಲವೊಂದು ಶಕ್ತಿಗಳನ್ನು ಕೊಡ್ತೇನೆ ಅಂತ ಹೇಳಿ ಮುದುಕಿ ಅವನಿಗೆ ಕೆಲವೊಂದು ಮಂತ್ರ ಶಕ್ತಿಗಳನ್ನು ಹೇಳಿಕೊಡ್ತಾಳೆ. ನೀನಿದನ್ನು ಒಳ್ಳೆಯ ಕಾರ್ಯಕ್ಕೆ ಬಳಸು, ಇದನ್ನು ನಿನಗೆ ಒಂದು ಶಾಲೆಯಲ್ಲಿ ಅಡ್ಡಿಪಡಿಸುವುದನ್ನು ತಡೆಗಟ್ಟಲಿಕ್ಕೆ ಇರುವಂಥ ಒಂದು ಮಂತ್ರಶಕ್ತಿ. ಈ ಮಂತ್ರಶಕ್ತಿಯನ್ನು ನೀನು ಬಳಸಿಕೋ, ನೀನು ಇದನ್ನು ಉತ್ತಮ ಕಾರ್ಯಕ್ಕೆ ಬಳಸಿಕೋ ಅಂತ ಹೇಳಿ ಮುದುಕಿ ಆ ಒಂದು ಮಂತ್ರಶಕ್ತಿಯನ್ನು ಟಿಂಗರ ಬುಡ್ಡಣ್ಣ ಹುಡುಗನಿಗೆ ತಿಳಿಸಿಕೊಡುತ್ತಾಳೆ. ಸಂಪೂರ್ಣ ತಯಾರಿಯಾದ ನಂತರ ಅವನನ್ನು ಶಾಲೆಗೆ ಕಳಿಸ್ತಾರೆ. ಈ ರೀತಿಯಾಗಿ ಮಂತ್ರಶಕ್ತಿ ಕಲಿತುಕೊಂಡಂತಹ ಹುಡುಗನು ಶಾಲೆಗೆ ಹೋಗ್ತಾನೆ. ಹೀಗೆ ಹುಡುಗ ತನ್ನ ಅಜ್ಜಿಯಿಂದ ಕಲಿತ ಮಂತ್ರಶಕ್ತಿಯನ್ನು ತನ್ನನ್ನು ಶಾಲೆಯಲ್ಲಿ ಛೇಡಿಸಿ ಅವಮಾನ ಮಾಡುತ್ತಿದ್ದ ಸಹಪಾಠಿಗಳ ಮೇಲೆ ಪ್ರಯೋಗಿಸಿ ಏನೆಲ್ಲ ಪರಿಣಾಮವನ್ನುಂಟು ಮಾಡಲು ನಾಳೆ ಸಾಧ್ಯವೆಂಬುದನ್ನು ಹಂಬಲಿಸಿ ಕಾತರಿಸುತ್ತಿದ್ದಾನೆ. ಈಗ ಅವನು ಮಂತ್ರಶಕ್ತಿಯನ್ನು ಕಲಿತಿದ್ದಾನೆ. ಅವನ ಮನಸ್ಸೊಳಗಿತ್ತು, ನನ್ನನ್ನು ಯಾರೆಲ್ಲ ತಮಾಷೆಯನ್ನು ಮಾಡ್ತಾರೆ, ಯಾರೆಲ್ಲ ನನ್ನನ್ನು ಛೇಡಿಸ್ತಾರೆ, ಯಾರೆಲ್ಲ ನನ್ನನ್ನು ಅವಮಾನ ಮಾಡ್ತಾರೆ, ಅವರಿಗೆಲ್ಲರಿಗೂ ಕೂಡ ತಕ್ಕ ಶಾಸ್ತಿ ಮಾಡ್ತೇನೆ, ಅವರಿಗೆಲ್ಲ ಪಾಠ ಕಲಿಸ್ತೇನೆ, ನನ್ನ ಮಂತ್ರಶಕ್ತಿಯಿಂದ ಅವರನ್ನೆಲ್ಲ ಅವರಿಗೆಲ್ಲ ಶಿಕ್ಷೆ ಕೊಡ್ತೇನೆ ಎನ್ನುವಂಥ ಮನಸ್ಸು ಅವನಲ್ಲಿರ್ತದೆ. ಪ್ರಾರಂಭದಲ್ಲಿ ಈ ಮಂತ್ರಶಕ್ತಿಯ ಪರಿಣಾಮವನ್ನು ಅರಿಯಲು ಹೇಳಿಕೊಟ್ಟ ಅಜ್ಜಿಯ ಮೇಲೆ ಪ್ರಯೋಗಿಸಿ ಬಿಸ್ತು ಬೀಳಿಸುತ್ತಾನೆ. ಬಳಿಕ ಶಾಲೆಯಲ್ಲಿ ಇಣಚಿ, ಪಾತರಗಿತ್ತಿ, ಹ್ಯಾಟಗಾಲ, ಹನಮ, ಬುಡ್ಡರ ಭರಮ್ಯ, ಸುಂಗಳ ಶೀಗ್ಯ, ಗೌಡರ ಪರಮ್ಯ, ಚೆನ್ನಿ, ಗುಲಾಗಿ ಈ ರೀತಿ ಎಲ್ಲರ ಮೇಲೆಯೂ ಕೂಡ ಮಾಸ್ತರ್ ಇನ್ನು ಮೊದಲಾದ ಸಹಪಾಠಿಗಳ ಮೇಲೆಲ್ಲ ಈ ಮಂತ್ರಶಕ್ತಿಯನ್ನು ಉಪಯೋಗಿಸಿ ಕಲಾಸ್ ಮಾಡಿ ಮನೆಗೆ ಹಿಂದಿರುಗುತ್ತಾನೆ. ಎಷ್ಟೊಂದು ಅವಾಂತರ ಆಯಿತು ನೋಡಿ. ಈಗ ಟಿಂಗರ ಬುಡ್ಡಣ್ಣನಿಗೆ ಮಂತ್ರಶಕ್ತಿ ಗೊತ್ತಿದೆ, ಮುದುಕಿ ಅದನ್ನು ಸಂಪೂರ್ಣವಾಗಿ ಹೇಳಿಕೊಟ್ಟಿದ್ದಾಳೆ. ಹಾಗೆ ಮುದುಕಿ ಇದನ್ನು ಒಳ್ಳೆಯ ರೀತಿಯಲ್ಲಿ ಪ್ರಯೋಗ ಮಾಡಬೇಕು ಅಂತ ಹೇಳಿಕೊಟ್ಟರೂ ಕೂಡ ತನಗಾದಂತಹ ಅವಮಾನ, ತನಗಾದಂತಹ ಒಂದು ನೋವಿಗೆ ಅದಕ್ಕೆ ಒಂದು ಅವನು ಸೇಡನ್ನು ತೀರಿಸಿಕೊಳ್ತಾನೆ. ತನಗೆ ಅವಮಾನ ಮಾಡಿದ ಎಲ್ಲ ಹುಡುಗರ ಮೇಲೆ, ಹುಡುಗಿಯರ ಮೇಲೆ ಕಲಾಸ್ ಅಂತ ಹೇಳಿ ಅವರನ್ನು ಮುಗಿಸಿಬಿಡ್ತಾನೆ. ಅಷ್ಟೇ ಅಲ್ಲದೆ ಮಾಸ್ಟರುಗಳ ಮೇಲೆ, ಟೀಚರುಗಳ ಮೇಲೆ ಕೂಡ ಈ ಒಂದು ಪ್ರಯೋಗವನ್ನು ಮಾಡ್ತಾನೆ. ಈ ರೀತಿಯ ಪ್ರಯೋಗವನ್ನೆಲ್ಲ ಮಾಡಿ ಶಾಲೆಯಲ್ಲಿ ಎಲ್ಲರನ್ನು ಕಲಾಸ್ ಮಾಡಿ ಮನೆಗೆ ಬರ್ತಾನೆ. ಆದರೆ ಆತನು ಶಾಲೆಯಲ್ಲಿ ಮಂತ್ರಶಕ್ತಿಯ ಪ್ರಯೋಗಿಸಿ ಗಂಟು ಮಾಡಿರಬಹುದಾದ ಪರಿಣಾಮವನ್ನು ಕೇಳಲು ಕಾದು ಕಾತರಿಸಿ ಮನೆಯ ಬಾಗಿಲಲ್ಲಿ ಕುಳಿತಿದ್ದ ತಾಯಿ, ಅಜ್ಜಿ, ಅಜ್ಜ ಆಗಿರುವ ಮುದುಕಿ ಮುದುಕರ ಮೇಲೂ ಮಂತ್ರ ಪ್ರಯೋಗಿಸಿ ಕಲಾಸ್ ಮಾಡುತ್ತಾನೆ. ಹಾಗೆಯೇ ಅಂತಿಮವಾಗಿ ಆತನು ಕೂಡ ತಾನೇ ತಿಂದೆಸೆದ ಬಾಳೆಹಣ್ಣಿನ ಸಿಪ್ಪೆಯ ಮೇಲೆ ಕಾಲಿಟ್ಟು ಜಾರಿ ಬಿದ್ದು ಸಾವನ್ನಪ್ಪುವ ಮೂಲಕ ನಾಟಕ ತೆರೆ ಬೀಳುತ್ತದೆ. ಇಲ್ಲಿ ಕೊನೆಯದಾಗಿ ಏನಾಗ್ತದೆ ಅಂದರೆ, ಎಲ್ಲರನ್ನು ಕಲಾಸ್ ಮಾಡುವಂತಹ ಮಂತ್ರ.
ಈ ಮಂತ್ರವನ್ನು ಒಳ್ಳೆಯದಕ್ಕೆ ಬಳಸಿಕೋ ಅಂತ ಮುದುಕಿ ಹೇಳಿಕೊಟ್ಟದ್ದನ್ನು ಅವನು ಸೇಡನ್ನು ತೀರಿಸಿಕೊಳ್ಳಲು ಎಲ್ಲರ ಮೇಲೂ ಕೂಡ ಶಾಲೆಯಲ್ಲಿ ಟೀಚರ್ ಮೇಲೆ ಮಕ್ಕಳ ಮೇಲೆಲ್ಲ ಪ್ರಯೋಗ ಮಾಡಿ ಎಲ್ಲರನ್ನು ಕಲಾಸ್ ಮಾಡಿ ಮನೆಗೆ ಬರ್ತಾನೆ. ಇದನ್ನು ತಿಳಿದುಕೊಂಡಂತಹ ಅಪ್ಪ ಅಮ್ಮ, ಅಂದರೆ ಇಲ್ಲಿ ಅವನ ಮುದುಕ ತಂದೆ ತಾಯಿಯಾದವರು ಮುದುಕ ಮುದುಕಿಯರಿಬ್ಬರಿಗೂ ಕೂಡ ಗೊತ್ತಾಗ್ತದೆ. ಅವನಿಗೆ ಬುದ್ಧಿವಾದವನ್ನು ಹೇಳ್ತಾರೆ. ನೋಡು, ನೀನು ಈ ರೀತಿಯಾಗಿ ಮಾಡಬಾರ್ದು, ಈ ರೀತಿ ಮಾಡುವಂಥದ್ದಲ್ಲ, ಈ ರೀತಿಯನ್ನಾಗಿ ಮಾಡಿದರೆ ಇದು ಕೆಟ್ಟದ್ದಕ್ಕೆ ಬಳಸಬಾರ್ದು, ಒಳ್ಳೆಯದಕ್ಕೆ ಬಳಸಬೇಕು ಅಂತ ಹೇಳಿದಾಗ ಮುದುಕ ಮುದುಕಿಯರ ಮೇಲೂ ಕೂಡ ಅವನಿಗೆ ಸಿಟ್ಟು ಬರ್ತದೆ. ಮುದುಕ ಮುದುಕಿಯರನ್ನು ಆ ಮಂತ್ರ ಹೇಳಿ ಕಲಾಸ್ ಮಾಡ್ತಾನೆ. ಕಲಾಸ್ ಮಾಡಿದ ನಂತರ ಕೊನೆಯದಾಗಿ ಟಿಂಗರ ಬುಡ್ಡಣ್ಣನು ಹೋದಾಗ ಅಲ್ಲಿರುವಂತಹ ಬಾಳೆಹಣ್ಣಿನ ಸಿಪ್ಪೆಗೆ ಕಾಲನ್ನು ಇಟ್ಟು ಅವನು ಕೂಡ ಬಿದ್ದು ಕಲಾಸಾಗುತ್ತಾನೆ. ಆ ರೀತಿಯ ಮಂತ್ರಶಕ್ತಿ ಅವನು ಕಲಿತಿದ್ದು ಕೊನೆಗೆ ಅದು ಅವನಿಗೆ ಕಂಟಕವಾಯಿತು. ಅವನು ಕೂಡ ಮರಣ ಆಗ್ತಾನೆ. ಇಲ್ಲಿ ಶಾಲೆಯಲ್ಲಿರುವಂಥ ಎಲ್ಲ ವಿದ್ಯಾರ್ಥಿಗಳು, ಟೀಚರ್ಗಳು ಕೂಡ ಕಲಾಸಾಗ್ತಾರೆ. ತನ್ನ ಸಾಕಿದಂತಹ ಮುದುಕ ಮುದುಕಿಯರಿಬ್ಬರೂ ಕೂಡ ಕಲಾಸಾಗ್ತಾರೆ. ಕೊನೆಯದಾಗಿ ಟಿಂಗರ ಬುಡ್ಡಣ್ಣ ಹುಡುಗ ಕೂಡ ತಾನು ಕಲಿತ ಮಂತ್ರಶಕ್ತಿಯಿಂದ ತನ್ನನ್ನು ತಾನೇ ಕಲಾಸ್ ಕೂಡ ಮಾಡಿಕೊಳ್ತಾನೆ. ಒಟ್ಟಿನಲ್ಲಿ ಈ ಒಂದು ಟಿಂಗರ ಬುಡ್ಡಣ್ಣ ನಾಟಕದ ಪಾತ್ರಗಳಾದ ಮುದುಕ ಮುದುಕಿ ಬದುಕಿನ ಬಹುಭಾಗ ಸವಿಸಿ ಮುಪ್ಪು ಆವರಿಸಿದ್ದರೂ ಕೂಡ ಇದನ್ನು ನಂಬಿ ಸ್ವೀಕರಿಸಲು ಅವರಿಗೆ ಸಾಧ್ಯವಾಗುವುದಿಲ್ಲ. ಈ ಇಳಿ ವಯಸ್ಸಿನಲ್ಲೂ ಹೊಸದಾಗಿ ಮದುವೆಯಾದ ದಂಪತಿಗಳಂತೆ ಒಬ್ಬರನ್ನೊಬ್ಬರು ಛೇಡಿಸಿ ಪರಸ್ಪರ ಪ್ರೀತಿಸುವ ಅಮರ ಪ್ರೇಮಿಗಳಾಗಿದ್ದಾರೆ. ಆದರೂ ಅವರಿಗೆ ಮಕ್ಕಳ ಭಾಗ್ಯ ದೊರಕಿಲ್ಲ. ಈ ಒಂದು ಮುಪ್ಪಿನಲ್ಲೂ ಮಕ್ಕಳಾಗುವ ನಂಬಿಕೆ ಇಲ್ಲದಿದ್ದರೂ ಕಂಡ ಕಂಡ ದೇವರು ಮಂತ್ರಗಳಿಗೆಲ್ಲ ಬೇಡಿ ನೋವಿನ ವೇದನೆಯನ್ನು ಅನುಭವಿಸುತ್ತಿದ್ದಾರೆ. ಆಕಸ್ಮಿಕವಾಗಿ ಈರುಳ್ಳಿಯಿಂದ ಅಸಂಗತವಾಗಿ ಹುಟ್ಟಿದ ಹುಡುಗ ಆದರೂ ನಮ್ಮ ಮಕ್ಕಳಿಲ್ಲದ ಚಿಂತೆಯನ್ನು ತೊಡೆದು ಹಾಕ್ತಾನೆ ಎನ್ನುವಂತಹ ಸಂಭ್ರಮದಲ್ಲಿ ಖುಷಿಯಲ್ಲಿ ಅವರು ಜೀವನ ಮಾಡ್ತಾ ಇದ್ದರು. ಮುದುಕ ಮುದುಕಿಯ ಬಾಳಿನಲ್ಲಿ ಮಕ್ಕಳಿಲ್ಲದ ಚಿಂತೆಯನ್ನು ತೊಡೆದು ಹಾಕಲು ಟಿಂಗರ ಬುಡ್ಡಣ್ಣ ಬರುತ್ತಾನೆ. ಅನಂತರ ಅವನ ಮುಂದಿನ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆ ತೀವ್ರ ವೇಗವಾಗಿದ್ದು ಮನೆ ಶಾಲೆಯಲ್ಲಿ ತುಂಬ ಆಶ್ಚರ್ಯವನ್ನು ತರಿಸುತ್ತದೆ. ಅಂದರೆ ಹುಡುಗನು ಶಾಲೆಯಲ್ಲಿ 1ರಿಂದ 5ನೇ 50ನ್ನು ಏಕಾಏಕಿ ಪಾಸಾದ ಬಗೆ ಹಾಗೂ ಆತನೊಬ್ಬ ಹುಡುಗನಂತೆಯೂ ಇನ್ನೊಬ್ಬ ಮುದುಕನಂತೆಯೂ ಕಾಣಿಸಿಕೊಳ್ಳುವ ರೀತಿ ಅಸಂಗತವಾಗಿದೆ. ಹಾಗಾಗಿ ಈತನ ಒಂದು ಅಸಂಗತ ಮನೋಧರ್ಮವನ್ನು ನೋಡಿದ ಶಾಲೆಯ ಸಹಪಾಠಿ ಗುರುಗಳ ಹಾಸ್ಯದ ವಿಡಂಬನೆಗೆ ಗುರಿಯಾಗುತ್ತಾನೆ. ಇದರಿಂದಾಗಿ ನೊಂದಂತಹ ಟಿಂಗರ ಬುಡ್ಡಣ್ಣ ಹುಡುಗ ಶಾಲೆಯನ್ನು ಬಿಡುವ ಪ್ರಯತ್ನವನ್ನು ಮುದುಕ ಮುದುಕಿಯರು ಮುಂದಿಡುತ್ತಾನೆ. ಆದರೆ ಮುದುಕ ಮುದುಕಿಯರು ಮಗನ ಈ ಇಚ್ಛೆಯನ್ನು ಒಪ್ಪದೆ ಅವನ ವೇದನೆಯನ್ನು ತಡೆದುಕೊಳ್ಳಲಾರದೆ ಮುದುಕಿಗೆ ಗೊತ್ತಿರುವಂತಹ ಮಂತ್ರದ ಅಸ್ತ್ರವನ್ನು ಕೊಟ್ಟು ಶಾಲೆಗೆ ಕಳುಹಿಸಲು ಸಿದ್ಧತೆ ಮಾಡುತ್ತಾರೆ. ಆದರೆ ಶಾಲೆಗೆ ಹೋದನಂತಹ ಟಿಂಗರ ಬುಡ್ಡಣ್ಣ ಹುಡುಗನು ಅಜ್ಜಿ ಹೇಳಿಕೊಟ್ಟಿರುವ ಮಂತ್ರದ ಅಸ್ತ್ರವನ್ನು ಉಪಯೋಗಿಸಿ ತನ್ನ ಸಹಪಾಠಿಗಳನ್ನು ಗುರುಗಳನ್ನೆಲ್ಲರನ್ನೂ ಕೂಡ ಖಲಾಸ್ ಮಾಡಿಬಿಡುತ್ತಾನೆ.
ಬಳಿಕ ಶಾಲೆಯಿಂದ ಮನೆಗೆ ಬಂದ ಹುಡುಗನು ಥಟ ಒಂದು ಹಾಕಲು ನಿಧಾನಿಸಿದ ಮುದುಕಿಗೂ ಕೋಪದಿಂದ ಅದೇ ಮಂತ್ರ ಪ್ರಯೋಗಿಸಿ ಖಲಾಸ್ ಮಾಡುತ್ತಾನೆ. ತರುವಾಯ ಅಂತ್ಯದಲ್ಲಿ ಹುಡುಗನು ತಾನೇ ತಿಂದು ಎಸೆದ ಬಾಳೆಹಣ್ಣಿನ ಸಿಪ್ಪೆಯ ಮೇಲೆ ಕಾಲಿಟ್ಟು ಅಸಂಗತವಾಗಿ ಸಾವನ್ನಪ್ಪುತ್ತಾನೆ. ಇದು ಪುರಾಣದ ಮೋಹಿನಿ ಭಸ್ಮಾಸುರನ ಕಥೆಯಂತೆ ಯಾವುದೇ ಸಾಂಕೇತಿಕತೆ ಸೂಚನೆಗಳಿಲ್ಲದೆಯೂ ವಿಜ್ಞಾನ ಯುಗದ ಶೋಧಕಗಳ ಘಾತಕ ಪರಿಣಾಮ ಮತ್ತು ಅವಿವೇಕಿ ಕೈಗೆ ಸಿಕ್ಕ ಅಧಿಕಾರ ಅನೈಸರ್ಗಿಕ ಶಕ್ತಿಯಂತೆ ಸುತ್ತಲಿನವರಿಗೂ ಕೂಡ ಕಂಟಕಪ್ರಾಯವಾಗುವುದರೊಂದಿಗೆ ಸ್ವವಿನಾಶಕ್ಕೆ ಕಾರಣವಾಗುವ ದುರಂತವನ್ನು ನಾಟಕ ಟಿಂಗರ ಬುಡ್ಡಣ್ಣ ನಾಟಕದಲ್ಲಿ ನಾವು ಕಾಣಬಹುದಾಗಿದೆ. ಟಿಂಗರ ಬುಡ್ಡಣ್ಣ ನಾಟಕದ ಭಾಷೆ ಯಾವ ರೀತಿಯಾಗಿದೆ ಅಂದರೆ, ಉತ್ತರ ಕರ್ನಾಟಕ ಗ್ರಾಮೀಣ ಸೊಗಡಿನಿಂದ ಕೂಡಿದಂತಹ ಭಾಷೆ. ಉತ್ತರ ಕರ್ನಾಟಕದ ಗ್ರಾಮೀಣ ಸೊಗಡಿನಿಂದ ಕೂಡಿದ್ದ ಈ ಒಂದು ಆಧುನಿಕ ಕನ್ನಡ ಗದ್ಯ ಸಾಹಿತ್ಯ ಸಂವೇದನೆಯ ಹಿನ್ನೆಲೆಯಲ್ಲಿ ಸಾಂಕೇತಿಕತೆ, ಧ್ವನಿಪೂರ್ಣತೆ ಮತ್ತು ಸೂಕ್ಷ್ಮತೆಯಿಂದ ಪ್ರಕಟಗೊಂಡಿದೆ. ಇಲ್ಲಿನ ಕೆಲವು ವಿಚಾರಗಳು, ನಾಟಕದ ಭಾಷೆಯು ಸಾಹಿತ್ಯದ ಇನ್ನಿತರ ಪ್ರಕಾರಗಳಿಗಿಂತ ಭಿನ್ನವಾಗಿದ್ದು, ಇದು ನಾಟಕದ ಜರೂರಿನ ಕ್ರಿಯೆಯಾಗಿದೆ. ಉತ್ತರ ಕರ್ನಾಟಕ ಭಾಷೆಯಲ್ಲಿರುವಂತಹ ಈ ಒಂದು ನಾಟಕವು ಸುಂದರವಾದ ಒಂದು ನಾಟಕ ಆಗಿದೆ, ಟಿಂಗರ ಬುಡ್ಡಣ್ಣ ನಾಟಕ. ಟಿಂಗರ ಬುಡ್ಡಣ್ಣ ನಾಟಕವನ್ನು ಬರೆದವರು ಚಂದ್ರಶೇಖರ ಪಾಟೀಲರವರು. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.